ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಚಾರು ರಾಮಾಚಾರಿ ಮಾಡಿದ ಅಡುಗೆನ ರುಚಿ ನೋಡಿ ಅಮೃತದ ರುಚಿ ಹೀಗೆ ಇರುತ್ತೆ ಅನಿಸುತ್ತೆ, ಸೂಪರ್ ಆಗಿದೆ ಅಂತ. ಸೂಪರ್ ರಾಮಾಚಾರಿ, ನೀನು ಒಳ್ಳೆ ಕುಕ್, ಒಳ್ಳೆ ಮಗ, ಒಳ್ಳೆ ಅಣ್ಣ, ಒಳ್ಳೆ ತಮ್ಮ, ಒಳ್ಳೆ ಮೈದನ, ಎಲ್ಲದರಲ್ಲೂ ಸೂಪರ್ ಅಂತಾಳೆ. ಒಳ್ಳೆ ಗಂಡ ಅಲ್ಸೋ ಅಂತಾನೆ Ramachari. No no, not at all ಅಂತಾಳೆ ಚಾರು. ರೀ, ನಾನು ಒಳ್ಳೆ ಗಂಡ ಅಲ್ವೇನ್ರಿ ಅಂತಾನೆ ರಾಮಾಚಾರಿ. 100% ಅಲ್ಲ ಅಂತಾಳೆ ಚಾರು. ರೀ, ಏನು ರೀ ಹಿಂಗೆ ಹೇಳ್ತಿದ್ದೀರಾ ಅಂತಾನೆ ರಾಮಾಚಾರಿ. ನಿನಗೆ ಎಲ್ಲದರಲ್ಲೂ ಒಳ್ಳೆ ಕ್ವಾಲಿಟೀಸ್ ಇದೆ, ಆದರೆ ಒಳ್ಳೆ ಗಂಡ ಆಗೋ ಕ್ವಾಲಿಟೀಸ್ ಇಲ್ಲ. ಒಳ್ಳೆ ಅಪ್ಪ ಆಗಬೇಕು ತಾನೆ, ಅದಕ್ಕೂ ಮುಂಚೆ ಒಳ್ಳೆ ಗಂಡ ಆಗಬೇಕು ತಾನೆ, ಅದಕ್ಕೆ ನನಗೊಂದು ಒಳ್ಳೆ ಮಗು ಕೊಡಬೇಕು ತಾನೆ ಅಂತಾಳೆ ಚಾರು. ರೀ, ನಾನು ಅಡುಗೆ ವಿಷಯ ಮಾತಾಡ್ತಿರೋದು ಅಂತಾನೆ ರಾಮಾಚಾರಿ. ಅದೂ ಒಂಥರ ಅಡುಗೆ ರಾಮಾಚಾರಿ ಅಂತ ಚಾರು ಅವನ ಹತ್ರ ಬರ್ತಾಳೆ. ಈ ಅಡುಗೆನ ಎಲ್ರಿಗೂ ಬಡಿಸ್ಬೇಕು ಬನ್ನಿ ಅಂತಾನೆ ರಾಮಾಚಾರಿ. ಆಮೇಲೆ ಆ ಅಡುಗೆನ ಅಂತಾಳೆ ಚಾರು. ಎಲೆ ತಗೊಂಡು ಬನ್ನಿರಿ ಆ ಅಡುಗೆ ಅಂತೆ ಅಂತ ರಾಮಾಚಾರಿ ಹೋಗ್ತಾನೆ. ಈಚೆ ರೂಮಲ್ಲಿ ವೈಶಾಖ ಕಾಲು ಉರಿ ಕಣೆ ಆಗ್ತಿಲ್ಲ ಅಂತ ಕೂಗ್ತಿರ್ತಾಳೆ. ರುಕ್ಕು ಗಾಳಿ ಬೀಸ್ತಾ ಆಯಿಂಟ್ಮೆಂಟ್ ಹಚ್ಲ ಅಕ್ಕ ಅಂತಾಳೆ. ಬೇಡ, ಈಗ ನಾನು ಈ ರೀತಿ ನೋವು ಅಂತಂದರೆ ಎಲ್ರಿಗೂ ಅನುಮಾನ ಬರುತ್ತೆ, ನನ್ನ ಕಾಲು ಸ್ವಾಧೀನ ಇದೆ ಅಂತ ಅಂತಾಳೆ ವೈಶಾಖ. ಅವಳಿಗೆ ಎಲ್ಲಾದರೂ ನಿನ್ನ ಮೇಲೆ ಅನುಮಾನ ಬಂದು ಈ ರೀತಿ ಮಾಡಿದ್ಲಾ ಅಂತಾಳೆ ರುಕ್ಕು. ಹಾಗಿದ್ದಿದ್ರೆ ನನ್ನ ಮಾತು ಕೇಳಿಕೊಂಡು ಬೋರ್ಡಿಂಗ್ ಮಾಡ್ಕೊಂಡು ಬರ್ತಾ ಇದ್ಲಾ ಅಂತಾಳೆ ವೈಶಾಖ. ಸ್ವಲ್ಪ ಆಯಿಂಟ್ಮೆಂಟ್ ಹಚ್ತೀನಿ ಅಂತಾಳೆ ರುಕ್ಕು. ಆಗ ಕೋದಂಡ ಬಂದು ವೈಶಾಖ ಕಾಲಿಗೆ ಏನಾಗಿದೆ ಅಂತಾನೆ. ಅದು ಅಲರ್ಜಿ ಆಗಿದೆ ರೀ ಅಂತಾಳೆ ವೈಶಾಖ. ಸುಟ್ಟಿರೋ ಥರ ಆಗಿದೆ ಅಂತಾನೆ ಕೋದಂಡ. ಅದು ಕಾಲು ಸ್ವಾಧೀನ ಬರಲಿ ಅಂತ ಆಯಿಂಟ್ಮೆಂಟ್ ಮಾತ್ರೆ ಎಲ್ಲ ಕೊಟ್ಟಿದ್ರಲ್ಲ, ಅದನ್ನು ಜಾಸ್ತಿ ತಗೊಂಡು ಹೀಟ್ ಆಗಿಬಿಟ್ಟಿದೆ, ಅದಕ್ಕೆ ಈ ರೀತಿ ಆಗಿದೆ ಅಂತಾಳೆ ವೈಶಾಖ. ವೈಶಾಖ ಕಾಲು ಅಲ್ಲಾಡ್ತಿದೆ, ಕಾಲು ಸ್ವಾಧೀನ ಬರ್ತಿದೆಯಾ ಅಂತಾನೆ ಕೋದಂಡ. ಇಲ್ಲ ರೀ, ನೋವಿಗೆ ಒದ್ದಾಡ್ತಿದ್ದೀನಲ್ಲ, ಅದಕ್ಕೆ ಕಾಲು ಒದ್ದಾಡ್ತಾ ಇದೆ ಅಷ್ಟೆ ಅಂತಾಳೆ ವೈಶಾಖ. ಹಾಸ್ಪಿಟಲ್ಗೆ ಹೋಗೋಣ ಬಾ ಅಂತಾನೆ ಕೋದಂಡ. ಬೇಡ, ಆಯಿಂಟ್ಮೆಂಟ್ ಹಚ್ತಿದ್ದಾಳಲ್ಲ ರುಕ್ಕು, ಸರಿ ಹೋಗುತ್ತೆ ಅಂತಾಳೆ ವೈಶಾಖ. ಸರಿ, ರಾಮಾಚಾರಿ ಎಲ್ರಿಗೂ ಅಡುಗೆ ಮಾಡಿದ್ದಾನೆ, ಬನ್ನಿ ಊಟಕ್ಕೆ ಅಂತಾನೆ ಕೋದಂಡ. ನೀವು ಹೋಗಿ ಬರ್ತೀನಿ ಅಂತಾಳೆ ವೈಶಾಖ. ಈಚೆ ಚಾರು, ರಾಮಾಚಾರಿ ನೀನು ಕೂತ್ಕೋ, ನಾನು ಬಡಿಸ್ತೀನಿ ಅಂತಾಳೆ. ಅವನು ಕೂತ್ಕೋತಾನೆ. ಆಗ ಅಮ್ಮ ಬಂದು ಚಾರು ನೀನು ಕೂತ್ಕೋ, ನಾನು ಬಡಿಸ್ತೀನಿ ಅಂತಾರೆ. ಆಗ ಚಾರು, ಅತ್ತೆಮ್ಮ ಇಲ್ಲ, ನೀವು ಕೂತ್ಕೊಳ್ಳಿ, ಗಂಡ ಅಡುಗೆ ಮಾಡಿದ್ದಾನೆ, ಧರ್ಮ ಪತ್ನಿ ಬಡಿಸ್ತೀನಿ, ಅಕ್ಕ ಬಂದ ಕೂಡಲೇ ಬಡಿಸ್ತೀನಿ, ಕೂತ್ಕೊಳ್ಳಿ ಅಂತಾಳೆ ಚಾರು. ಅಕ್ಕ ಬಂದ್ಲು ಅಂತಾಳೆ. ನೀವೆಲ್ಲ ಕೆಳಗೆ ಕೂತ್ಕೊಂಡು ಊಟ ಮಾಡ್ತೀರಾ, ನನಗೆ ಅಲ್ಲಿ ಕೂತ್ಕೊಂಡು ಊಟ ಮಾಡೋ ಭಾಗ್ಯ ಇಲ್ಲ. ಅಷ್ಟೇ ಅಲ್ಲ, ಈ ಕೈಗಳು ಬೇರೆ ನೋವು. ಚಾರು ನನಗೆ ಒಂದು ಲೋಟ ನೀರು ಅಷ್ಟೇ ಸಾಕು, ಊಟ ಎಲ್ಲ ಏನೂ ಬೇಡ ಅಂತಾಳೆ ವೈಶಾಖ. ಅಯ್ಯೋ ಬಿಡಕ್ಕ, ನಾನೇ ಊಟ ಮಾಡಿಸ್ತೀನಿ ಅಂತಾಳೆ ಚಾರು. ನನಗೂ ಅದೇ ಬೇಕಾಗಿದ್ದು ಅಂತ ವೈಶಾಖ ಮನಸ್ಸಲ್ಲೇ ಯೋಚನೆ ಮಾಡ್ತಾಳೆ.
ನಿನ್ನ ಮನಸ್ಸಲ್ಲಿ ಏನಿದೆ ಅಂತ ನನಗೆ ಗೊತ್ತಕ್ಕ, ಹೇಗೆ ಟಾರ್ಚರ್ ಕೊಡ್ತೀನಿ ನೋಡ್ತಿರು ಅಂತ ಚಾರು ಯೋಚನೆ ಮಾಡಿ, ರುಕ್ಕು ನೀನು ಕೂತ್ಕೋ ಬಾ, ಎಲ್ರಿಗೂ ಊಟ ಬಡಿಸಿ ಅಕ್ಕಂಗೆ ಊಟ ಮಾಡಿಸ್ತೀನಿ ಅಂತ ಅವರಿಗೆಲ್ಲ ಬಡಿಸಿ ಅನ್ನ ಕಲಸಿ ವೈಶಾಖ ಹತ್ರ ಕೂತ್ಕೊಂಡು, ಇವತ್ತು ನೀನು ತಿನ್ನೋ ಖಾರದ ಊಟಕ್ಕೆ ನಾಟಕ ಮರೆತು ಒಲಿಂಪಿಕ್ಕಿಗೆ ಓಡೋ ಥರ ಹೇಗೆ ಓಡ್ತೀಯ ನೋಡ್ತಿರು ಅಂತ ಚಾರು ಯೋಚನೆ ಮಾಡಿ ಊಟನ ಬಾಯಿಗೆ ಹಾಕ್ತಾಳೆ. ಅದರಲ್ಲಿ ಸ್ವಲ್ಪ ಖಾರದ ಪುಡಿನ ಬೆರೆಸ್ಕೊಂಡಿರ್ತಾಳೆ. ಅಮ್ಮ ಖಾರ ಖಾರ ಅಂತ ಕೂಗ್ತಾಳೆ ವೈಶಾಖ. ನೀರು ಕೊಡು ಅಂತಾಳೆ. ರುಕ್ಕು ನೀರು ಕೊಡ್ತಾಳೆ. ಅಕ್ಕ ನಿಧಾನ ಅಂತಾಳೆ ಚಾರು. ವೈಶಾಖ ಹುಳಿಗೆ ಖಾರ ಎಲ್ಲ ಕರೆಕ್ಟಾಗಿದೆಯಲ್ಲಮ್ಮ ಅಂತಾರೆ ಅಮ್ಮ. ಏನು ಖಾರ ಇಲ್ವಲ್ಲ, ರಾಮಾಚಾರಿ ಕರೆಕ್ಟಾಗಿ ಅಡುಗೆ ಮಾಡಿದ್ದಾನೆ ಅಂತಾನೆ ಕೋದಂಡ. ನಿನ್ಗ್ಯಾಕೆ ಖಾರ ಆಗ್ತಿದೆ ಅಂತಾರೆ ರಾಮಾಚಾರಿ. ಎಲ್ಲ ಸರಿಯಾಗೇ ಇದೆ ಅಂತಿದ್ದಾರಲ್ಲ, ತಗೋ ತಿನ್ನು ಅಂತಾಳೆ ಚಾರು. ಬೇಡ ಅಂತಾಳೆ ವೈಶಾಖ. ಅತ್ತೆಮ್ಮ ನೀವೆಲ್ಲ ಊಟ ಮಾಡಿ, ಅವರೇನೋ ಮೆಣಸಿನ್ಕಾಯಿ ತಿಂದಿರಬೇಕು ಅಂತ ಮತ್ತೆ ಖಾರ ಸೇರಿಸ್ಕೊಂಡು ಊಟ ಕೊಡೋಕೆ ಹೋಗ್ತಾಳೆ ಚಾರು. ಆದರೆ ವೈಶಾಖ ಬೇಡ ಅಂದರೂ ತಿನ್ನಿಸ್ತಾಳೆ. ಖಾರ ಖಾರ ಅಂತ ಕೂಗ್ತಾಳೆ ವೈಶಾಖ. ರುಕ್ಕು ನೀನೇ ಟೇಸ್ಟ್ ನೋಡು ಅಂತ ಚಾರು ಬಾಯಿಗೆ ಹಾಕ್ತಾಳೆ. ಎಲ್ಲ ಸರಿಯಾಗಿದೆ ಅಕ್ಕ ಅಂತಾಳೆ ರುಕ್ಕು. ಎಲ್ರಿಗೂ ಟೇಸ್ಟ್ ಮಾಡೋಕ್ಕೆ ಕೊಡ್ತಾಳೆ. ಎಲ್ಲರೂ ಸರಿಯಾಗಿದೆ ಅಂತಾರೆ. ನೋಡು ಈಗ ಒಂದು ತುತ್ತು ತಿನ್ನು ನೋಡು ಅಂತಾಳೆ ಚಾರು. ಬೇಡ ಬೇಡ ಅಂದರು ಚಾರು ತಿನ್ನಿಸ್ತಾಳೆ. ಖಾರ ಖಾರ ಅಂತ ಕೆಮ್ಮಿಸ್ತಾ ನೀರು ಕುಡಿದು ದಯವಿಟ್ಟು ಬೇಡ ರುಕ್ಕು ಸ್ವಲ್ಪ ಸಕ್ಕರೆ ತಾ ಅಂತ ವೈಶಾಖ ಅಲ್ಲಿಂದ ರೂಮ್ ಕಡೆಗೆ ಹೋಗ್ತಾಳೆ. ಈಚೆ ಕೋದಂಡ ಫೋನಲ್ಲಿ ಮಾತಾಡ್ತಿರುವಾಗ ಅಮ್ಮ ಬಂದು, ಯಾಕೋ ನಿನ್ನ ಹೆಂಡತಿ ಹಾಗಾಡ್ತಿದ್ದಾಳೆ ಅಂತಾರೆ. ಹೇಗೆ ಆಡ್ತಿದ್ದಾಳಮ್ಮ ಅಂತಾನೆ ಕೋದಂಡ. ಜೈಲಿಂದ ಬಂದಾಗಿಂದ ವಿಚಿತ್ರವಾಗಿ ಆಡ್ತಿದ್ದಾಳೆ. ಮನೆಯಲ್ಲಿ ಎಲ್ಲರೂ ಊಟ ಮಾಡಿದ್ದೀವಿ, ಖಾರ ಇಲ್ಲ, ಅವಳು ಮಾತ್ರ ಖಾರ ಅಂತಿದ್ದಾಳೆ, ವಿಚಿತ್ರ ಅನ್ನಿಸ್ತಿದೆ ಅಂತಾರೆ ಅಮ್ಮ. ಏನೋ ಬಾಯಿ ಹುಣ್ಣು ಅನಿಸುತ್ತೆ ಅಂತಾನೆ ಕೋದಂಡ. ಅದನ್ನು ಕೇಳಿಸ್ಕೊಂಡ ಚಾರು, ಅದು ಬರೀ ಬಾಯಿ ಹುಣ್ಣಲ್ಲ, ಮನಸ್ಸಲ್ಲಿರೋ ಹುಣ್ಣು, ಬರೀ ಖಾರ ತಿನ್ನಿಸಿದರೆ ವಾಸಿ ಆಗಲ್ಲ ಅಂತ ಯೋಚನೆ ಮಾಡ್ತಾಳೆ. ವೈಶಾಖಂಗೆ ಯಾವುದೋ ಕೆಟ್ಟ ಗಾಳಿ ಕೆಟ್ಟ ದೃಷ್ಟಿ ಬಿದ್ದಿದೆ ಅನಿಸ್ತಿದೆ, ಮೊದಲು ಗುರುಗಳನ್ನು ವಿಚಾರಿಸಿ ಅವಳಿಗೆ ಒಂದು ತಾಯ್ತ ಕಟ್ಸು ಅಂತಾರೆ ಅಮ್ಮ. ಅವಳೇನು ಚಿಕ್ಕ ಮಗುನ ಅಮ್ಮ ಅಂತಾನೆ ಕೋದಂಡ. ಕೆಟ್ಟ ಗಾಳಿಗೆ ಚಿಕ್ಕವರಾದ್ರೇನು ದೊಡ್ಡವರಾದ್ರೇನು, ಮೊದಲು ನೀನು ತಾಯ್ತ ಕಟ್ಟಿಸೋ ವ್ಯವಸ್ಥೆ ಮಾಡಿಕೊಡು ಅಂತಾರೆ ಅಮ್ಮ. ಸರಿ ಅಮ್ಮ ಅಂತಾನೆ ಕೋದಂಡ. ಹೌದಾ, ವೆರಿ ಗುಡ್, ಮುಂದೆ ಏನು ಮಾಡಬೇಕು ಅನ್ನೋದಕ್ಕೆ ಕರೆಕ್ಟ್ ಐಡಿಯಾ ಸಿಕ್ತು ಅಂತ ಚಾರು ಅಲ್ಲಿಂದ ಹೋಗ್ತಾಳೆ. ಈಚೆ ವೈಶಾಖ ರೂಮಲ್ಲಿ ಅಯ್ಯೋ ಹೊಟ್ಟೆ ಉರಿತಿದೆ, ಕಾಲು ನೋವ್ತಿದೆ, ಸೊಂಟನೂ ನೋವ್ತಿದೆ, ನಾಟಕ ಮಾಡೋಕೆ ಹೋಗಿ ಇವಾಗೆಲ್ಲ ನಿಜಾನೇ ಆಗ್ತಿದೆಯಲ್ಲಪ್ಪ ಅಂತಾಳೆ. ಆಗ ಚಾರು ಬಂದು ಅಳ್ತಾಳೆ. ಇವಳು ಯಾಕೆ ಅಳ್ತಿದ್ದಾಳೆ ಕೇಳೋಣ ಅಂತ, ಏನಾಯಿತು ಚಾರು ಅಂತಾಳೆ. ವೈಶಾಖ ಮತ್ತಿನ್ನೇನಕ್ಕ, ನೀನು ಹುಷಾರಾಗಲಿ ಅಂತ ನಾನು ಇಷ್ಟೆಲ್ಲ ಮಾಡಿದೆ, ಆದರೂ ನಿನ್ನ ಕಾಲು ಸರಿ ಹೋಗ್ತಿಲ್ವಲ್ಲ, ಅದಕ್ಕೆ ಬೇಜಾರಾಗಲ್ವ ಮತ್ತೆ ಅಂತಾಳೆ ಚಾರು. ಮ್ಯಾಕ್ಸಿಮಮ್ ನಿನ್ನ ಕೈಯಿಂದ ಸೇವೆ ಮಾಡಿಸ್ಕೊಡೋ ತನಕ ನನ್ನ ಕಾಲು ಸರಿ ಹೋಗಲ್ಲ ಕಣೆ ಅಂತ ಯೋಚನೆ ಮಾಡ್ತಾಳೆ ವೈಶಾಖ. ನಿನ್ನ ಮನಸ್ಸಲ್ಲಿ ಏನಿದೆ ಅಂತ ನನಗೆ ಗೊತ್ತಕ್ಕ, ಅದಕ್ಕೆ ಪ್ಲ್ಯಾನ್ ಮಾಡಿಕೊಂಡೇ ಬಂದಿದ್ದೀನಿ ಅಂತ ಚಾರು ಯೋಚನೆ ಮಾಡಿ, ಇಲ್ಲ ಅಕ್ಕ ನಿನ್ನ ಕಾಲು ಸರಿ ಹೋಗಬೇಕು, ಅಲ್ಲಿವರೆಗೆ ನನಗೆ ಸಮಾಧಾನ ಆಗಲ್ಲ, ಅದಕ್ಕೆ ನಾನೊಬ್ಬರು ಗುರುಗಳಿಗೆ ಕಾಲ್ ಮಾಡಿದ್ದೆ, ಇಂಥ ಸಮಸ್ಯೆಗೆ ಅವ್ರು ಕೊಡೋ ಸಲಹೆನ ರಾಮಬಾಣ, ನಾನು ಕಾಲ್ ಮಾಡಿದಾಗ ಮನೆಗೆ ಬಂದು ನೋಡ್ತೀನಿ ಅಂದರು. ನಾಳೆನೇ ಕರ್ಕೊಂಡು ಬರ್ತೀನಿ, ಅವ್ರು ಬಂದು ನೋಡಿದರೆ ಎಲ್ಲನೂ ಸರಿ ಹೋಗುತ್ತೆ ಅಂತಾಳೆ ಚಾರು. ಸರಿ ಕರ್ಸು ಚಾರು, ನೀನೇನೇ ಮಾಡಿದರೂ ನನ್ನ ಒಳ್ಳೇದಕ್ಕೆ ಅಂತಾಳೆ ವೈಶಾಖ. Thanks ಅಕ್ಕ ಅಂತಾಳೆ ಚಾರು. ನಾನೇ ನಿನಗೆ thanks ಹೇಳಬೇಕು ಅಂತಾಳೆ ವೈಶಾಖ. ಅವರನ್ನು ಕರೆಸ್ತಿರೋದು ನಿನ್ನ ನಾಟಕ ಕೊನೆ ಮಾಡೋಕ್ಕೆ, ನಿನ್ನ ಸೇವೆ ಮಾಡೋಕ್ಕಲ್ಲ ಅಂತ ಯೋಚನೆ ಮಾಡಿ ಚಾರು ಅಲ್ಲಿಂದ ಹೋಗ್ತಾಳೆ. ಆಗ ರುಕ್ಕು ಬಂದು ಏನು ಹೇಳಿದ್ಲು ಅಕ್ಕ ಅಂತಾಳೆ. ಅದು ಯಾವುದೋ ಗುರುಗಳನ್ನು ಕರೆಸ್ತಾ ಇದ್ದಾಳಂತೆ, ಸರಿ ಇರೋ ಕಾಲನ್ನೇ ಸರಿ ಮಾಡೋಕೆ ಅಂತಾಳೆ ವೈಶಾಖ. ಮತ್ತ್ಯಾಕೆ ಬರೋದಕ್ಕೆ ಒಪ್ಕೊಂಡೆ ಅಂತಾಳೆ ರುಕ್ಕು. ಚಾರು ಕೈಲಿ ಮತ್ತಿಷ್ಟು ಸೇವೆ ಮಾಡಿಸ್ಕೊಳ್ಳೋಣ, ಆ ಗುರುಗಳಿಗೆ ನನ್ನ ಸಮಸ್ಯೆ ಖಂಡಿತ ಗೊತ್ತಿರಲ್ಲ ಅಂತಾಳೆ ವೈಶಾಖ. ಬೆಳಿಗ್ಗೆ ಗುರುಗಳು ರಾಮಾಚಾರಿ ಮನೆ ಮುಂದೆ ಬಂದು ನಿಂತ್ಕೊಂಡು ಕಾಯಿನ ಹಿಡ್ಕೊಂಡು ಜೈ ಮಹಾದೇವಿ ಅಂತಾರೆ. ಆಗ ರುಕ್ಕು ವೈಶಾಖನ ಹತ್ರ ಗುರುಗಳು ಬಂದರು ಅನಿಸುತ್ತೆ ಅಂತಾಳೆ. ಬಂದರೆ ಬರಲಿ, ಅವರು ಬಂದರೆ 100 ಸೇವೆಗಳನ್ನು ಹೇಳಿಬಿಟ್ಟು ಹೋಗ್ತಾರೆ. ಆ ಸೇವೆ ಮಾಡಿಸ್ಕೊಳ್ಳೋ ಅಷ್ಟರಲ್ಲಿ ರಾಜ ಉಪಚಾರ, ಕೂತಲ್ಲೇ ಕೂರು ನಿಂತಲ್ಲೇ ನಿಲ್ಲು, ಒಟ್ಟಿನಲ್ಲಿ ಮೃಷ್ಟಾನ್ನ ಭೋಜನ ಅಂತಾಳೆ ವೈಶಾಖ. ಆಗ ಮನೆಯವರೆಲ್ಲ ಅಲ್ಲಿಗೆ ಬರ್ತಾರೆ. ಗುರುಗಳು ಬಂದರು ಅಂತಾಳೆ ಚಾರು. ಯಾರಮ್ಮ ಇದು ಅಂತಾನೆ ಕೋದಂಡ. ವೈಶಾಖ ಒಂಥರ ಆಡ್ತಿದ್ದಾಳಲ್ಲಪ್ಪ, ಅದಕ್ಕೆ ಚಾರುನೇ ಗುರುಗಳನ್ನ ಕರೆಸಿದಾಳಪ್ಪ ಅಂತಾರೆ ಅಮ್ಮ. ಇದೇ ಈ ಮನೆಯಲ್ಲಿ ಏನೋ ಸಮಸ್ಯೆ ಇದೆ, ಜೈ ಮಹಾದೇವಿ ಅಂತ ಕಾಯಿನ ನೋಡ್ತಾ ಕೆಳಗಡೆ ಹಾಕಿ ವೈಶಾಖನ ನೋಡಿ ತೊಂದರೆ ಇರೋದು ಪೂರ್ವ ದಿಕ್ಕಿನಲ್ಲಿರೋ ಇವರಿಗೆ ಅಂತಾನೆ. ನೀವು ಹೇಳೋದು ನಿಜ ಅಂತಾರೆ ಅಮ್ಮ. ನಾನು ಮಹಾದೇವಿ ಉಪಾಸಕ, ನನಗೆ ಮಹಾದೇವಿಯಿಂದ ಸಿಕ್ಕ ಸಿದ್ಧಿ ಅದು, ನನಗೆ ಎಲ್ಲವನ್ನೂ ತಿಳಿಸುತ್ತೆ. ಜೋ ಮಹಾದೇವಿ ಅಂತಾರೆ ಗುರುಗಳು. ಸ್ವಾಮಿಗಳೇ, ಅಕ್ಕಂಗೆ ನಡೆಯೋಕ್ಕಾಗ್ತಿಲ್ಲ ಅಂತಾಳೆ ರುಕ್ಕು. ನಡ್ಸೋಣ, ಎಲ್ಲವನ್ನೂ ಸರಿ ಮಾಡೋಣ ಅಂತ ಗುರುಗಳು ಮಂತ್ರ ಹೇಳ್ತಾ ದಂಡನ ವೈಶಾಖ ಹತ್ರ ಹಿಡಿದು ದೊಡ್ಡ ಸಮಸ್ಯೆ ಇದೆ ಅಂತಾರೆ. ಏನಾಯಿತು ಗುರುಗಳೇ ಅಂತಾನೆ ಕೋದಂಡ. ನೀನು ಯಾರಪ್ಪ ಅಂತಾರೆ ಗುರುಗಳು. ನಾನು ಅವಳ ಗಂಡ ಅಂತಾನೆ ಕೋದಂಡ. ನೋಡು ಇವಳ ಅವಸ್ಥೆ, ನರ ಸತ್ತಿದೆ, ಕಾಲಿನ ಶಕ್ತಿ ಕುಂದಿದೆ, ಕಾಲಿನ ಸ್ವಾಧೀನ ತಪ್ಪಿದೆ ಅಂತಾರೆ ಗುರುಗಳು. ಇವ ಯಾವ ಸೀಮೆ ಮಂತ್ರವಾದಿನೋ, ಮೋಸ್ಟ್ಲಿ ದುಡ್ಡು ಕೀಳೋಕೆ ಬಂದಿದ್ದಾನೆ ಅನಿಸುತ್ತೆ, ಏನು ಬೇಕಿದ್ರೂ ಮಾಡಲಿ ಅಂತ ಯೋಚನೆ ಮಾಡ್ತಾಳೆ ವೈಶಾಖ. ಪಾಪ ಈ ಮಹಾತಾಯಿ ಎಷ್ಟು ಕಷ್ಟಪಡ್ತಿದ್ದಾಳೆ, ಪಾದನ ನೆಲಕ್ಕೆ ಊರೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕೆ ಆಗಲ್ಲ, ಓಡಾಡೋಕ್ಕಾಗಲ್ಲ, ನರ ಸತ್ತಾಗ ಹೀಗೆ ಆಗುತ್ತೆ ಅಂತಾರೆ ಗುರುಗಳು. ನಾನು ಹೇಳಿಲ್ವಾ ನನ್ನ ಕೈನಲ್ಲಿ ಆಗ್ತಿಲ್ಲ ಅಂತ, ಅವತ್ತು ಅದು ಯಾವುದೋ ಡಾಕ್ಟರ್ ಬಂದು ನನಗೇನು ಆಗೇ ಇಲ್ಲ ಅಂದ ತಾನೆ.
ಇವಾಗ ನೋಡು ಚಾರು, ನೀನು ಎಂಥ ಮಹಾಮಾಯಿನ ಕರೆಸಿದ್ಯಾ ಅಂತ ಅವ್ರು ಸರಿಯಾಗಿ ಹೇಳ್ತಿದ್ದಾರೆ ಅಂತಾಳೆ ವೈಶಾಖ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.